ನಮಸ್ಕಾರ ಫ್ರೆಂಡ್ಸ್, ಟ್ರೆಂಡಿಂಗ್ Sandalwood ಗೆ ನಿಮಗೆಲ್ಲ ಸ್ವಾಗತ. ಫೈನಲ್ಸ್ ಕಂಟೆಂಡರ್ಗಳಾದ ಮಲ್ಲಮ್ಮ, ಧನುಷ್, ಕಾಕ್ರೋಚ್ ಸುಧಿ, ಡಾಗ್ ಸತೀಶ್ ಮತ್ತು ಚಂದ್ರಪ್ರಭಾ ಅವರಲ್ಲಿ ಒಬ್ಬರನ್ನ ಫೈನಲ್ ವೀಕ್ಗೆ ಆಯ್ಕೆ ಮಾಡೋಕ್ಕೆ ಪಟ್ಟಿ ಮೇಲೆ ನಡೀತಾ ಇಪ್ಪತ್ತೈದು ಬಿಲ್ಲೆ ಜೋಡಿಸೋ ಟಾಸ್ಕ್ ನಿನ್ನೆ ಎಪಿಸೋಡ್ನ ಕೊನೆಯಲ್ಲಿ ಸರಿಯಾದ ನಿಯಮ ಪಾಲನೆ ಮಾಡದೇ ಇದ್ದ ಕಾರಣಕ್ಕೆ ವಿವಾದಕ್ಕೆ ಸಿಲುಕಿ ಮುಂದೆ ಟಾಸ್ಕ್ ಹೇಗೆ ನಡೆಸೋದು ಅನ್ನೋ ಗೊಂದಲಕ್ಕೆ ಎಲ್ಲರೂ ಬಿದ್ದಿದ್ರು. ಈಗ ಕೊನೆಗೆ ಆ ಟಾಸ್ಕ್ ರದ್ದಾಗಿದೆ. ಟಾಸ್ಕ್ ರದ್ದಾಗಿರೋದಕ್ಕೆ ಇಲ್ಲಿ ಕಾಕ್ರೋಚ್ ಸುಧಿಯವರು ಪೂರ್ತಿ ಮಾಸ್ ಅವತಾರ ತಾಳಿದ್ದಾರೆ. ಜೊತೆಗೆ ಚಂದ್ರಪ್ರಭಾ ಅವರು ಕೂಡ ರೊಚ್ಚಿಗೆದ್ದಿದ್ದಾರೆ. ಉಸ್ತುವಾರಿ ಸಮೇತ ಎಲ್ಲರೂ ಈ ಟಾಸ್ಕ್ನ ರೂಲ್ಸ್ನ ಸರಿಯಾಗಿ ಅರ್ಥ ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಧನುಷ್ ಅವರು ಟಾಸ್ಕ್ ಗೆದ್ದ ಮೇಲೆ ಬಿಗ್ ಬಾಸ್ ಎಲ್ರಿಗೂ ಉಲ್ಲಂಘನೆ ಆಗಿರೋ ರೂಲ್ಸ್ ಹೇಳಿ ಧನುಷ್ ಗೌಡ ಅವರನ್ನು ಹೊರತುಪಡಿಸಿ ಮಿಕ್ಕ ಸ್ಪರ್ಧಿಗಳಿಗೆ ಆಟ ಮುಂದುವರಿಸಿ ಅನ್ನೋ ಥರ ಸೂಚನೆಯನ್ನು ಇಂಡೈರೆಕ್ಟಾಗಿ ಹೇಳಿದ್ರು. ಹೌದು, ಆಟ ಮುಂದುವರಿಸಿದ್ದಿದ್ರೆ ಇಲ್ಲಿ ಧನುಷ್ ಗೌಡ ಅವರಿಗೆ ಅನ್ಯಾಯ ಆಗ್ತಿತ್ತು. ಆದರೆ ನಿಯಮದ ಪ್ರಕಾರ ಬೇರೆ ದಾರಿ ಇರಲಿಲ್ಲ. ಬಿಗ್ ಬಾಸ್ ಸ್ಪಷ್ಟವಾಗಿ ಧನುಷ್ ಗೌಡ ಸಮೇತ ಮತ್ತೊಮ್ಮೆ ಎಲ್ರಿಗೂ ಆಟ ಆಡಿಸಿದ್ರೆ ಅದು ನಿಯಮ ಉಲ್ಲಂಘನೆ ಅಂತ ಹೇಳಿದ್ರು. ಆದರೂ ಕೂಡ ಧನುಷ್ ಗೌಡ ಅವರು ಇದು ಸರಿ ಇಲ್ಲ ಅಂತ ಪಟ್ಟು ಹಿಡಿದು ಬೇರೆಯವರಿಗೆ ಆಟ ಆಡಕ್ಕೆ ಬಿಡದೆ ಕಾಕ್ರೋಚ್ ಮೇಲೆ ಎಗರಾಡಿದ್ದು ಅಷ್ಟಾಗಿ ಸರಿ ಕಾಣಿಸ್ಲಿಲ್ಲ. ಇಲ್ಲಿ ಅವರು ಬಿಗ್ ಬಾಸ್ ಹೇಳಿದಾಗೆ ಬೇರೆಯವರಿಗೆ ಆಟ ಮುಂದುವರ್ಸೋಕೆ ಬಿಟ್ಟಿದ್ರೆ ಅವರಿಗೆ ಅದು ವೀಕ್ಷಕರ ದೃಷ್ಟಿಯಿಂದ ಸಿಂಪತಿಯಾಗಿ ಬದಲಾಗಿರೋದು. ಆದರೆ ಅವರು ಇಲ್ಲಿ ಹಠ ಹಿಡಿದು ತಮ್ಗೆ ಆಗಬಹುದಾಗಿದ್ದ ಲಾಭಕ್ಕೆ ಅವರೇ ಕಲ್ಲು ಹಾಕೊಂಡ್ರು ಅಂತ ಅನ್ನಿಸ್ತು. ಈ ಪ್ರಮೋದಲ್ಲಿ ಕಾಕ್ರೋಚ್ ಸರಿಯಾಗಿ ಹೇಳ್ತಾ ಇರೋ ಪ್ರಕಾರ ಈ ಆಟ ರದ್ದಾಗೋಕೆ ಧನುಷ್ ಅವರೇ ಕಾರಣ. ಜೊತೆಗೆ ಕಾಕ್ರೋಚ್ ಹೇಳ್ದ ಹಾಗೆ ಧನುಷ್ ಅವರು ಸುಮ್ಮನೆ ಕಿರಿಚ್ತಾ ಇದ್ರು. ಟಾಸ್ಕ್ ರದ್ದಾಗಿದ್ದಕ್ಕೆ ಕಾಕ್ರೋಚ್ ಅವರು ಮಾಸ್ ಅವತಾರ ತಾಳಿ ಎಸ್ ಎಲ್ ಸಿ ಮುಗಿದ ತಕ್ಷಣ ಯೂನಿಫಾರ್ಮ್ ಬಿಚ್ಚಿ ಕಲರ್ ಡ್ರೆಸ್ ಹಾಕೊಂಡು ಬಂದ್ಬಿಡೋದಲ್ಲ, ನಮ್ಗೆ ಕೆಲಸ ಗೊತ್ತಿಲ್ಲ, ಯೋಗ್ಯತೆ ಇಲ್ಲ ಅಂತ ಸೈಡಲ್ಲಿ ಕೂತ್ಕೊಂಡ್ಬಿಡಿ ಅಂತ ಹೇಳಿದ ಮಾಸ್ ಡೈಲಾಗ್ಗಳು ಟಗರು ಕಾಕ್ರೋಚ್ನ ಜ್ಞಾಪಕಕ್ಕೆ ತರಿಸಿದ್ವು. ಅಶ್ವಿನಿ ಗೌಡ ಅವ್ರ ಜೊತೆ ಸೇರಿ ಅವರ ಬಲಗೈ ಬಂಟಾಗಿ ಎಲ್ಲರ ಜೊತೆ ಸೇಫ್ ಗೇಮ್ ಆಡ್ತಾ ಎಲ್ಲೋ ಕಳೆದು ಹೋಗಿದ್ದ ಕಾಕ್ರೋಚ್ ಅವರು ಈ ರೀತಿ ಸಿಡಿದೆದ್ದು ಕ್ಲಾಸಿಂದ ಮಾಸ್ ಆಗಿರೋದು ಈ ಸೀಸನ್ಗೆ ನಿಜವಾಗ್ಲೂ ಬೇಕಾಗಿದ್ದಂತಹ ವಿಚಾರ. ಅದು ಇವತ್ತು ಆಗಿದೆ. ಕಾಕ್ರೋಚ್ ಫಾರ್ಮ್ ಬಂದ್ಮೇಲೆ ಅಲ್ಲಿ ಡಾಲಿನೂ ರೌದ್ರಾವತಾರ ತಾಳಲೇಬೇಕಲ್ವಾ? ಆ ಡಾಲಿ ಆಶ್ಚರ್ಯ ಅನ್ಸೋ ಹಾಗೆ ಚಂದ್ರಪ್ರಭಾ ಆಗಿದ್ರು. ಅವರು ಕೂಡ ಧನುಷ್ ಮೇಲೆ ಸಿಡಿದೇಳ್ತಾ ಅವ್ರನ್ನವರೇ ಹೀರೋ ಅನ್ಕೊಂಡಿದಾರ, ನಾವೆಲ್ಲ ಏನು ಗ್ಯಾಪಿಗೆ ಬಂದಿದೀವ ಅಂತ ಹೇಳ್ತಾ ಧನುಷ್ ಇವ್ರ ಮೇಲೂ ಕೂಗಕ್ಕೆ ಬಂದಾಗ ಕೈ ಬೆರಳೆಲ್ಲ ತೋರಿಸ್ಕೊಂಡು ಮಾತಾಡಬೇಡಿ ಅಂತ ಕೌಂಟರ್ ಕೊಟ್ಟಿದ್ದಾರೆ. ಇಲ್ಲಿ ಧನುಷ್ ಗೌಡ ಅವರು ವಾರ ಪೂರ್ತಿ ಟಾಸ್ಕ್ಗಳನ್ನ ಗೆದ್ದು ಅಶ್ವಿನಿ ಗೌಡ ಅವ್ರ ಮೇಲೆ ಸರಿಯಾದ ಸಮಯದಲ್ಲಿ ಎದೆಗೊಟ್ಟು ನಿಂತು ಬಿಲ್ಡ್ ಮಾಡಿದಂತಹ ಒಂದು ಒಳ್ಳೆ ಮೊಮೆಂಟಮ್ನ ಕೊನೆ ಕ್ಷಣದಲ್ಲಿ ಈ ರೀತಿಯ ಒಂದು ಬಾಲಿಶ ವರ್ತನೆಯಿಂದ ಕಳ್ಕೊಂಡ್ರು ಅಂತ ನಮ್ಗನ್ನಿಸ್ತು. ಹೀರೋಗಳು ಎಲ್ಲ ಸಮಯ ಫೈಟ್ ಮಾಡಬೇಕಾಗಿಲ್ಲ, ಅವರು ಕೆಲವು ಸಮಯ ಸುಮ್ಮನಿದ್ರೆ ಸಾಕು, ವರ್ಚಸ್ಸು ಇನ್ನೂ ಹತ್ತು ಪಟ್ಟು ಜಾಸ್ತಿ ಆಗುತ್ತೆ. ಆ ರೀತಿ ಸುಮ್ಮನಿದ್ದು ಮೇಲ್ ಹೋಗೋ ಅವಕಾಶನ ಧನುಷ್ ಇವತ್ತು ಕಳ್ಕೊಂಡ್ರು ಅಂತ ಅನ್ನಿಸ್ತು.